ಮತ್ತೆ ಬಗ್ಗೆ ಮಾತಾಡೋಣ ತುಂಬಾ ಖುಷಿ ಏನಂದ್ರೆ ಇವತ್ತು ಇಡೀ ಇಡೀ ಮಂತ್ರಿ ಮಾಲವಿರೋರು ಎಲ್ಲರೂ ಇಲ್ಲೇ ಬಂದು ನಿಂತಿದ್ದಾರೆ ಅದು ತುಂಬಾ ದೊಡ್ಡ ಖುಷಿ ಒಂದು ಕನ್ನಡ ಸಿನಿಮಾದ ಕಾರ್ಯಕ್ರಮ ಆಬ್ವಿಯಸ್ಲಿ ನಮ್ಮ ಅಣ್ಣ ಬಂದಿದ್ದಾರೆ ದಯವಿಟ್ಟು ಈ ಎಲೆಕ್ಷನ್ ಐ ಪಿ ಎಲ್ ಇದೆಲ್ಲದರಲ್ಲೂ ಬಿಸಿ ಗೊತ್ತು ಸಿನಿಮಾದ ಪ್ರಮೋಷನ್ಗಳು ನಿಮ್ಮನ್ನ ಎಲ್ಲದಕ್ಕೂ ರೀಚ್ ಆಗಬೇಕು ಎಲ್ಲಾದ್ರೂ ಮಧ್ಯ ಸಿನಿಮಾನ ಸೆಲೆಬ್ರೇಟ್ ಮಾಡಿ ಒಂದು ಒಳ್ಳೆ ಸಿನಿಮಾ ಬಂದಾಗ ಯಾಕೆಂದ್ರೆ ಭಾಷೆಯ ಅಳಿವು ಉಳಿವಲ್ಲಿ ಸಾಹಿತ್ಯ ಸಿನಿಮಾ ನಾಟಕಗಳು ಎಲ್ಲ ತುಂಬಾ ಕಾಂಟ್ರಿಬ್ಯೂಟ್ ಮಾಡ್ತವೆ ಸೊ ಸಿನಿಮಾ ಸೆಲೆಬ್ರೇಷನ್ ತುಂಬಾ ಇಂಪಾರ್ಟೆಂಟ್ ಅದು ಯಾವಾಗ್ಲೂ ನಿಮ್ ಕಡೆಯಿಂದ ನಿರಂತರವಾಗಿ ಆಗಲಿ ಮ್ಯಾಕ್ನಿ ಹಾರರ್ ಹಾರರ್ ಸಿನಿಮಾ ನನಗೆ ತುಂಬ ಇಷ್ಟ ಹಾರರ್ ಕಾಮಿಡಿ ಅಂತ ಇನ್ನೂ ತುಂಬ ಇಷ್ಟ ಅದರಲ್ಲಿ ತುಂಬ ಅದ್ಭುತವಾದ ಕಲಾವಿದರು ಸತೀಶ್ ಅವರು ಇರೋ ಕಡೆ ನಗುವಿಗೆ ಕೊರತೆ ಇರಲ್ಲ ನಾಗಭೂಷಣ್ ಪೂರ್ಣ ನಮ್ಮ ಶಿವರಾಜ್ ಕೆಆರ್ಪೇಟೆ ಪೇಟೆ ಚಂದ್ರ ಮ್ಯೂಸಿಕ್ ದಿಗಂತ್ ತುಂಬ ಒಳ್ಳೆಯ ಅದ್ಭುತ ಕಲಾವಿದರು ಅಂದರೆ ಇನ್ನು ರಚಿತ ಅವರು ನಮ್ಮ ಕನ್ನಡದ ಲೇಡಿ ಸೂಪರ್ ಸ್ಟಾರ್ ಅವ್ರ ಮನೆಯಲ್ಲಿ ಹೇಳಾಗಿಲ್ಲ ಸಿನಿಮಾ ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ ಎಲ್ಲ ಒಂದು ಥಿಯೇಟ್ರಲ್ಲಿ ಏಪ್ರಿಲ್ ಐದನೇ ತಾರೀಕು ಸಿನಿಮಾ ನೋಡಿ ಅಂತ ಹೇಳಿ ನಿಮ್ಮೆಲ್ಲರನ್ನೂ ರಿಕ್ವೆಸ್ಟ್ ಮಾಡ್ತೀನಿ ಅಂಡ್ ಸತೀಶ್ ಬಗ್ಗೆ ಒಂದು ಸ್ಪೆಷಲ್ ಮೆನ್ಷನ್ ಮಾಡಬೇಕು ಮಂಡ್ಯದ ಯಾವುದೋ ಒಂದು ಹಳ್ಳಿಯಿಂದ ಬಂದು ಸಣ್ಣ ಪುಟ್ಟ ಪಾತ್ರಗಳ ಜೊತೆ ಕೆರಿಯರ್ನ ಶುರು ಮಾಡಿ ಇವತ್ತು ನಾನು ನಾಯಕನಾಗೆ ನಟನಾಗಿ ನಿಂತ್ಕೋತೀನಿ ಅಂತ ಒಂದು ಹಟ್ಟದಲ್ಲಿ ಪ್ರತಿ ಸಿನಿಮಾದಲ್ಲೂ ತುಂಬಾ ಎಫರ್ಟ್ ಹಾಕಿ ತುಂಬಾ ಹಾರ್ಡ್ ವರ್ಕ್ ಮಾಡಿ ಸಿನಿಮಾನ ಜೀವಿಸುವಂತ ಗೆಳೆಯ ತುಂಬಾ ಒಳ್ಳೇದಾಗ್ಲಿ ಸತೀಶ್ ಗೆ ನೀವೆಲ್ಲರೂ ಸಪೋರ್ಟ್ ಯಾವಾಗ್ಲೂ ಇಂಡಿಯಾ ಲ್ಯಾಂಡ್ ತಗರ್ ಪಲ್ಯ ಟ್ರೈಲರ್ ಬಂದಾಗ ದರ್ಶನ ಬಂದಿದ್ರು ಸಿನಿಮಾ ತುಂಬಾ ಚೆನ್ನಾಗಾಯ್ತು ಮ್ಯಾಟ್ರಿಕ್ ಕೂಡ ಅಷ್ಟೇ ಚೆನ್ನಾಗಾಗುತ್ತೆ ಅವ್ರು ಬಂದಿದ್ದಾರೆ ಇದು ತಂದ್ರೆ ಯು ಥ್ಯಾಂಕ್ ಯು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ